ಕನಕಿ ಕನಕಿ ಹೊರಗ್ ಬಾಲೆ ಓಟ್, ನಿಂಗೆ ಇವತ್ತು ಮಾರಿ ಹಬ್ಬನ ಮಾಡಕ್ ಬಂದೀವಿ ಬಾಲೆ. ಯಾವಕ್ಕೆ ಪಿಸಾಳಿ ನನ್ ಮಾರಿ ಹಬ್ಬ ಮಾಡಾಕಿ? ನಿನ್ನ ಮಾರಿ ಕನ್ನಡ ನೋಡ್ಕೊ ಹೋಗ, ಹಲಸಿನ ಹಣ್ಣಿನ ಮಾರ್ಯಾಕಿ. ಅಕ್ಕ ನೋಡ ಅಕ್ಕ. ಏ ಮಂಕ್ರಿ ಮುಚ್ಕೊಂಡ್ ನಿಂದ್ರಲಿ ಶಂಕ್ರಿ. ಏ ಕನಕವ್ವ ಹೊರಗ್ ಬರ್ತೀಯ, ನಾನು ಒಳಗ್ ಬರ್ಲಾ? ಯಾವಕ್ಕಾಕಿ ಬಿದಾಡಿ ನಮ್ ಮನಿಗ್ ಬಂದ್ ನನ್ನ ಹೆಸರು ಅಡ್ಡ ಚಿಡ್ಡು ಕರ್ಯಾಕ್ ಕುಂತಾಳ. ಆಕಿ ಬಾಯಿ ಶೇರ್ಲಿ ತಡಿ ಬನ್ನಿ. ಅಯ್ಯೋ ಈಕಿನ ಬರ್ಬೇಕಿತ್ತ ಇಷ್ಟೊತ್ತಿಗ? ನೋಡವಾ, ನನ್ ಕಡೆ ಜಾಸ್ತಿ ಮಾತಾಡಕ ಪುರ್ಸೊತ್ತಿಲ್ಲ. ನನ್ ರೊಕ್ಕ 20,000 ರೂಪಾಯಿ ಕೊಟ್ಟು ಬಿಡು, ನಾ ಹೋಗ್ಬಿಡ್ತೇನೆ.
ಅಯ್ಯ ಬಡ್ಡಿ ಬಂಗಾರಕ್ಕ, ಯವ್ವ ನೀನೇನ ಯವ್ವ ನಾನಂತ ಹೇಳ್ಬಾರ್ದೇನ? ಆ ಒಳಗರ ಕರ್ದು ಚಾ ಕೊಟ್ಟು ಬಿಸ್ಕಿಟ್ ಕೊಟ್ಟು ಮಾತಾಡ್ತಿದ್ನಿಲ್ಲ, ಆ ಸುಮ್ನೆ ಬೈಸ್ಕೊಂಡಿ ನೋಡು. ಏನ್ಲೇ ಕನಕನ ಕನಕಿ ನೀನ ನೋಡು ಮತ್ತ, ನೀ ಏನ್ಲೇ ನನಗ್ ಬಡ್ಡಿ ಬಂಗಾರಕ್ಕ ಅನ್ನೋದು? ನನ್ನ ಹೆಸರು ಬಂಗಾರವ್ವ ಏನ ಬಂಗಾರಕ್ಕ ಅನ್ನ ನಡೀತೈತಿ. ಅದೇನಂತ ಬಡ್ಡಿ ಅಂತ ಸೇರ್ಸುದು ತಗದೊಂದ್ ಕೊಟ್ಟ ಬಿಡ್ತೀನ ಮತ್ತ. ನಂಗ ಅದೆಲ್ಲ ಹೇಳ್ಬೇಡ, ನಂದ ಅಸಲು ಬಡ್ಡಿ ಕೊಟ್ಬಿಡು ಹಂಗ ಕೇಳಕ್ಕ. ಕೊಡ್ತೀನಕ್ಕ ಕೊಡ್ತೀನಿ. ಬಡ್ಡಿ ಈಗ ಆಗೋದಿಲ್ಲ, ಅಸಲು ಬೇಕಂದ್ರೆ ಕೊಡ್ತೀನಿ ನೋಡು. ಬಡ್ಡಿ ಕೊಡು, ಆಮೇಲೆ ಅಸಲು ಕೊಡು. ಬಂದ ಬಿಟ್ಲು ಎಲ್ಲ ಮನ್ನಾ ಮಾಡಾಕ ಮತ್ತೇನೈತಿ? ಹಂಗ ಅದೆಲ್ಲ ಗೊತ್ತಿಲ್ಲ ನಂಗೆ, ಈಗ ಬಡ್ಡಿ ಯಾರ ಕೊಡು. ಯವ್ವ ಅಕ್ಕಯ್ಯ, ನನ್ ಕಡೆ ಕರೆಗಂದ್ರು ರೊಕ್ಕಿಲ್ಲ ಯವ್ವ, ನನ್ ಕಡೆ ಖರೆ ಅಂದ್ರು ರೊಕ್ಕಿಲ್ಲ, ಇದ್ರ ನಾ ಕೊಡಂಗಿಲ್ಲ ನಾನು. ನೋಡಕ ರೊಕ್ಕಿಲ್ಲ ಅಂತಾಳ, ಕೊಳ್ಳಾಗ ಬಂಗಾರದ್ದು ಸರ ಹಾಕೊಂಡಳ, ಸರ ಇಸ್ಕೊಂಬಿಡು. ಅಯ್ಯ ಇದ್ರ ಕಣ್ ಶೇದ್ಲಿ, ಇದ್ರ ಕಣ್ ಮಣ್ಣಾಲಿ. ಯವ್ವ ನನ್ನ ನೆಕ್ಲೇಸ್ ಯವ್ವ ಇದು, ಯವ್ವ ನನ್ನ ನೆಕ್ಲೇಸ್ ಮೇಲೆ ಕಣ್ಣು ಬಿತ್ತ. ನಾ ಇದು ಎಷ್ಟು ಕಷ್ಟ ಪಟ್ಟು ಯವ್ವ ನನ್ ಗಂಡನ್ ಕಡೆ ಹೊಡಸ್ಕೊಂಡ್ ತಗೊಂಡಿ ನಂಗ ಗೊತ್ತದ. ಅಪರೂಪಕ್ಕೊಂದು ಚಲೋ ಮಾತಾಡಿ ನೋಡಿ ಮುಳ್ಳಂದಿ, ಚಲೋ ಮಾತಾಡಿ. ಇಲ್ಲ ಯವ್ವ ಇದು ತಾಸಿಂದಿದು, ತಾಸಿದಿದು ಇದು ಹಂಗ ಚಂದ ಕಿರ್ಲಿ ಅಂತ ತಗೊಂಬಂದ್ ಹಾಕೊಂಡಿದ್ದೆ ಯವ್ವ. ಬೇಕಂದ್ರ ತಗೊಳವ ತಗೋ, ಇದಾಗ ಬಡ್ಡಿಯಾರ ಮತ್ತ ಕಾಸಿಲಾರ ತಗೋ. ಇದಕ್ಕ ಹಸಿದ್ ನೋಡ್, ನಂಗರ ಗೊತ್ತಿಲ್ಲ. ಇಲ್ಲೇ ಸುಟ್ಕೇಸ್ ಹಾಕಿ ಬರ್ತಾವಲ್ಲ ಆಕಿ ಕಡೆ ತಗೊಂಡಿದ್ದು ಕೂದ್ಲಾ ಪಿನ್ನ ಕೊಟ್ಟು. ಕನಕಿ ಈಗ ನಂಗ್ ರೊಕ್ಕ ಬೇಕಂದ್ರ ಬೇಕಾ ಮತ್ತ? ನಾನ್ ಊರ್ಗ್ ಹೊಂಟೀನಿ, ನಂಗ್ ಖರ್ಚಿಗೆ ರೊಕ್ಕಿಲ್ಲ, ನಂಗ್ ರೊಕ್ಕ ಬೇಕು. ಯವ್ವ ಏನಾರ ಅದ ಆವಾಜ ಏನ್ ತಾನ ಅಲ್ಲಿ ಮಠ ಬರಕ್ ಕುಂತಿತ್ ನಮ್ಮ ನೀವು ಓಣಿ ಕಡೆ ಅರ್ಬಿ ತೊಳೆದ್ ಬಿಟ್ ಬಂದಿ ನೋಡ ಯವ್ವ, ನಾ ನಿನ್ ಜಗಳ ನೋಡಾಕ. ನಿಂಗ್ ಬಾ ಅಂತ ಕರ್ದಿದ್ರು ನೋಡು, ಬಂದಾಳಿಕಿ ಬಂದಾಳ ಪಿಸಾಳಿ, ಹೋಗ್ಲೇ ಹೋಗ. ನಂದ ಮೊನ್ನೆ ಬಡ್ಡಿ ಕೊಡಂದ್ರ ಇನ್ನ ಕೊಟ್ಟಿಲ್ಲ ನೀನು ತಾತ ರೊಕ್ಕ ತಾ ಮೊದ್ಲು. ಅಯ್ಯ ಕೊಟ್ಟಿ ನೋಡ ನಿಮ್ ತಂಗಿ ಕೈಯಾಗ. ಕೊಟ್ಟಿನ್ ರೊಕ್ಕ, ನಿಮ್ ರೊಕ್ಕ ಯಾವ ಪಿಸಾಳಿ ಬೇಕು? ಮುಂದಿನ ತಿಂಗಳ ನನ್ ಮಗ ದುಬೈಯಿಂದ ಬಂದ್ರ ನಿನ್ ಮುಖದ ಮೇಲೆನ ನನ್ ರೊಕ್ಕ ಎಲ್ಲ ಎಸೆದ್ ಬಿಡ್ತೀನಿ, ಗೊತ್ತಾಕೈತ. ಡಾಕ್ಟ್ರು ಇಲ್ಲ ಇಲ್ಲ ಇದು ಶಾಸ್ತ್ರಿ ಹೇಳ್ಯಾರ ಯವ್ವ, ನನ್ ಮಗ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಟೋಟಲ್ ಬರ್ತಾನೆ ಅಂತ. ಅವಾಗ ಐತ್ ನಿಂಗೆಲ್ಲ ಒಬ್ಬೊಬ್ರಿಗೂ 1% ಹಂಗನ ಬಡ್ಡಿ ಕೊಡುದು, ನಾನ್ ನಿನ್ನಂಗ 10% ಅಲ್ಲ. ಬೇಕಂದ್ರ ಬರ್ದಿಟ್ಕ. ಮಾತು ಆಡ್ದಂಗಲ್ಲ, ಮಾಡ್ ತೋರ್ಸದ್ ಮೊದ್ಲು ಮಾಡ್ ತೋರ್ಸ್, ಆಮೇಲೆ ಮಾತಾಡ್. ಬಾಳ ಎಗರಾಡಿದ್ರ ಇವಾಗಿಂದ ಇವಾಗ ನಿನ್ ಮನಿ ಖಾಲಿ ಮಾಡಿಸ್ತೇನೆ ನಾನ್. ಯಾಕಂದ್ರ ಅದು ನಂದ ಮನಿ, ಬಾಡಿಗೆ ಅಂಗಡಿ, ನೆನಪಿರ್ಲಿ. ನೋಡ ಕನಕವ್ವ, ನಂಗ ಅದೆಲ್ಲ ಗೊತ್ತಿಲ್ಲ. ಕಿಮ್ಮತ್ ಕೊಟ್ಟು ಹೆಂಗ್ ರೊಕ್ಕ ತಗೊಂಡ್ ಹೋಗಿ ಹಂಗತೆ ಕಿಮ್ಮತ್ ಕೊಟ್ಟು ನನ್ ರೊಕ್ಕ ನಂಗ್ ಕೊಡು. ನೀ ಅಸಲ್ ಕೊಡ್ಲಿಲ್ಲ ಅಂದ್ರು ಅಷ್ಟ ಹೋತು, ನನ್ ಬಡ್ಡಿ ಕೊಡು. ಇಲ್ಲ ಬಯವ್ವ, ನಿಂದ ಬಡ್ಡಿ ಬಾಳ ಆಗೈತಿ ಯವ್ವಕ್ಕ, ನನ್ ಕೈಯಿಂದ ಕಟ್ಟಕ್ ಆಗ್ವಲ್ದು ಬೇಯವ್ವ, ಸ್ವಲ್ಪ ನೋಡಿ ತಗೋರ ಅಯ್ಯಕ್ಕ, ನನ್ ಮಕ್ಳು ಊಟಕ್ಕಿಲ್ಲ ಅಂತ ಅಳತಾವ ಬೇಯವ್ವ. ಅಯ್ಯ ಊಟರ ಮಾಡು ಶಗಣರ ತಿನ್ನು, ನನಗೇನಾಗ್ಬೇಕಾಗೈತಿ? ನನ್ ರೊಕ್ಕ ನಂಗ್ ಬೇಕ. ಇಲ್ಲ ನನ್ ಕಡೆ ಯಾಕ್ ತಗೊಳಕ್ ಹೋದಿ? ನಂಗ್ ಕೊಡ್ತೀನಿ ಬಾ ಬಾ ಅಂದಿದ್ನ್ಯಾ, ನೀನ ಕೊಡ್ತೀನಿ ಅಂತ ತಗೊಂಡಿಲ್ಲ. ನಿನಗ್ 24 ತಾಸ ಅಷ್ಟೇ ಟೈಮ್, ನಂಗ್ ಕೊಡ್ಬೇಕ್. ಹಾ ನನ್ ಕೈ ಏ ಯಾಕ ಮುದೋಡಿ ನಂಗೆ ಯಾಕೆ ಗಿಲ್ಲ ಕುಂತಿ? ನಿನ್ ಕಡೆ ಮಾತಾಡ್ಬೇಕು ಓಟ್ ಬಾ. ನಿನ್ ಕಡೆ ನಂದೇನ್ ಮಾತು? ಇಲ್ಲೇ ಮಾತಾಡಿ, ಏನ ಹೇಳು. ಏನಿಲ್ಲ, ನೀನು ನಿಮ್ಮಕ್ಕ ಅವಳಿ ಜವಳಿ ಅಂತ. ಆದ್ರ ನೀನ್ ಬಾಳ್ ಸಣ್ಣಕ್ಕೆ ಕಾಣ್ತಿ ಬಿಡು, ಬಾಳ್ ಚಂದ ಕಾಣಿಸ್ತೀಯ ಮತ್ತ.
ಯಾಕ ಹೇಳ್ಬೇಕನ್ಸಿತ್ತು, ಅದಕ್ಕ ಹೇಳಿದ್ನಿ.
ಹೌದಾ, ಕರೇನು? ಅಂದ್ರು ನಮ್ಮ ಅಕ್ಕನು ಕೂದ್ಲ ಕರೇಗ ಚಂದದ, ನಾನು ಬೆಳಗಾಗ್ಬಿಟ್ಟಾವ್.
ಹಾ, ನಾನು ಬೆಳಗ ಅದಾವು. ಏನಾಕೈತ್ ತಗೋ, ಚಂದದಿ.
ಲೇ ಶಂಕ್ರಿ, ಈಕಿ ಮನ್ಯಾಗಿನ ಬಾಂಡೆ ಸಾಮಾನ್ ಎಸಿ ಹೊರಗ. ಏ ಯಾಕ, ಇರ್ಲಿ ಬಾಬಿ, ಕೊಡ್ತಾಳ ಅಂತ ಎಲ್ಲಿ ಹೋಗ್ತಾಳ ಊರ್ ಬಿಟ್ಟು? ಒಂದ್ 4 ದಿನ ಟೈಮ್ ಕೊಡು, ಕೊಡ್ತಾಳ. ಹ್ಞೂ ಯಕ್ಕ, ಕೊಡ್ತೀನ ಯವ್ವ. ಯಾಕಲೇ ಶಂಕ್ರಿ, ಆ ಹಿಂಗ್ ಉಲ್ಟಾ ಹೊಡ್ಯಾಕ್ ಕುಂತಿ? ಆ ನೀನವ ಇದೊಂದ್ 4 ದಿನ ಟೈಮ್ ಕೊಟ್ರ ಓಡೆ ಹೋಗ್ತಾಳ ಈಕಿ. ಏನ್ ರೊಕ್ಕ ಕೊಡ್ತಾಳ ಅನ್ಕಂಡೇನು? ಆ ಏ ಯಕ್ಕ, ನಿಂಗ್ ಗೊತ್ತಾಗಂಗಿಲ್ಲ, ಬಾ ಬೇ, ಹೋಗ್ಲಿ ಬಾ. ಇಷ್ಟ ಬೈದಿಲ್ಲ, ತಾನೇ ತಂದು ಕೊಡ್ತಾಳ ಒಂದ್ 4 ದಿನದಾಗ, ಬಾ ಅಂತೀನಿ. ಕೈ ಬಿಡ್ಲಿ, ನಂದು ಕೈ ನೋವಾಕುತ್ತೈತಿ. ಬಾರ ಯಕ್ಕ ನೀನು. ನೋಡ್ ಕನಕಿ, 4 ದಿನ ಟೈಮ್, ನೀ ಏನ್ ಮಾಡ್ತೀನಿ ನಂಗ್ ಗೊತ್ತಿಲ್ಲ. ನಂಗ್ ಬಡ್ಡಿ ಯಾರ ಬರ್ಬೇಕಾ ಮತ್ತ? ನಾ ಈಗ ಹೊಂಟೆ ನೋಡು. ಯಾಕ ನಮ್ ತಂಗಿ ಹೇಳಕ್ ಕುಂತಾಳ ಅಂತ ಬಿಟ್ಟಿನಿ ನಿನಗ. ಬರ್ತೀನಿ. ನೋಡ್ ನೋಡ್ ಹೆಂಗ್ ಮಾತಾಡೋದು ನೋಡ್. ನನಗ ನಿನಗ ಎಲ್ಲಾರ್ಗು ಈ ಊರಾಗ ಇಕ್ಕಿದ ಆಡಿದ ಆಟ ಆಗೇತಿ ಈಕಿಗ. ಈಕಿ ಬಾಯಿ ಶೇದಿ. ಏನ ರಂಗಪದ್ಯ ಜೋರೈತಿ? ಏನು ಗಿಲ್ಲ ಕುಂತಿ ಯಾಕೀಗ ಶಂಕರಿಗ ಒಂದ ಸಮ?
ಇಲ್ಲವ, ನಾ ಏನ್ ಮಾಡಿಲ್ವಾ ಆಕಿಗ.
ಹ್ಮ್ ಹ್ಮ್ ಜೋರೈತಿ. ಹೆಂಗು ಅಜ್ಜಿ ಟಿಕೆಟ್ ತಗೊಂಡಾಳ, ನಿಂಗೂ ಬ್ಯಾಸರ ಆಗಿರ್ಬೇಕು. ಅದು ಎಲ್ಲಾ ಬಿಟ್ಟು ಬಂದು ಕುಂತೈತ ಅಕ್ಕನ ಮನ್ಯಾಗ ಕೆಲಸ ಮಾಡ್ಕೊಂಡು. ಹ್ಮ್ ಹ್ಮ್ ನಡೀಲಿ ನಡೀಲಿ. ಖರೇನು ಯಜ್ಜ, ನೀ ಏನ್ ಮಾಡಿದೆ ಏನೋ ನಂಗ್ ಗೊತ್ತಿಲ್ಲ. ಹಾಗೆಂತೂ ಇವತ್ತು ಹೋದ್ಲಪ್ಪ, ಹೆಂಗಾರ ಮಾಡಿ ಆಕಿ ರೊಕ್ಕ ಹೊಂದಿಸಿ ಮೊದ್ಲಕಿ ಕೊಟ್ಟು ಕೈ ತೊಳ್ಕಂತೀನಿ.
ಮೊದ್ಲಷ್ಟ ಮಾಡ. ಆಕಿಗ ಓಟು ಖುಷಿ ಹೊಡಿಬೇಕು. ಆ ಶಂಕ್ರಿ ಹೇಳ್ದಂಗ ಅವ್ರ ಕೇಳ್ತೈತಿ. ಅಷ್ಟೇ. ಈಗ ಬಡ್ಡಿನೂ ಕೇಳಕ್ ಬಂದಿಲ್ಲ ಆಕಿ. ಇದ ಶಂಕ್ರಿ ಮಂಕ್ರಿನ ಕರ್ಕೊಂಡ್ ಬಂದಿರೋದು. ಏನಿಲ್ಲ, ರೊಕ್ಕ ಒಂದಿಸಿ ಕೊಡು. ಬರ್ತೀನವ ನಾನು.
ಅಜ್ಜ ಅಂದ್ರು ಬಾರಿ ಅದ ಅಂಬ್ರು. ಆ ಶಂಕ್ರಿಗ ಕ್ಯಾಚ್ ಹಾಕ್ಬಿಟ್ಟ ನೋಡು. ಹ್ಞೂ ನೋಡ್ಲೇ ಕಲ್ಲಿ, ನೀ ಯಾವಾಗ ನೋಡ್ದಿ? ಆಕಿ ಕಿಲೇವ ಮಾಲವನ್ ಮನಿ ಕಡೆ ನಿಂತಿದ್ನ್ಯಾ, ನಿನ್ ನೋಡ್ದೆ ಏನ ಮಾಡಾಕ್ ಕುಂತಾರ ಅಂದ್. ಅದ್ರಾಗ ನಾನು ರೊಕ್ಕ ಕೊಡದೈತಿ, ಕೈಗಾಡಿಸ್ಕೊಂಡಿನಿ, ಅದಕ್ಕ ಬರ್ಲಿಲ್ಲ. ಆಕಿ ಹೋಗಿಂದೆ ಬಂದೆ. ಅಜ್ಜ ಜೋರದನ. ಅಜ್ಜಿ ಹೋಗಿದ್ದಕ್ಕ ಅಜ್ಜನ್ ಲಂಗ್ ಲಗಾಮು ಎಲ್ಲ ಕಿತ್ಕೊಂಡ್ ಹೋಗ್ಬಿಟ್ಟೈತಿ. ಅಜ್ಜ ಆಡಿದ ಆಟ ನಾವು ನೋಡಿದ್ದ ಭಾಗ್ಯ. <laughs>